ನಿಮಗೆಲ್ಲರಿಗೂ ನಮಸ್ಕಾರ. ನಾನು ಸೀನಿಯರ್ ಲೆಕ್ಚರರ್ ಆಗಿ ಕ್ರಿಯೇಟ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರು ರಿಟೈರ್ ಆಗಿದೆ. ಸುಮಾರು ಇಪ್ಪತ್ತೆಂಟು ವರ್ಷ ಆಗಿದೆ. ಈ ಆಯಸ್ಸು, ಈ ಆರೋಗ್ಯ ಎಲ್ಲ ಭಗವಾನ್ ಬುದ್ಧರಿಗೆ ಸೇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ, ನಾನು ಬೌದ್ಧ ಧರ್ಮವನ್ನು ಬೆಂಗಳೂರು ಸೆಂಟ್ರಲ್ ಕಾಲೇಜಿನ ಮೈದಾನದಲ್ಲಿ ನಮ್ಮ ದಿವಂಗತ ಬಿಕ್ಕು ಅವರ ನೇತೃತ್ವದಲ್ಲಿ ಧಮ್ಮ ಸ್ವೀಕಾರ ಮಾಡಿದೆ. ಆ ಧಮ್ಮ ಸ್ವೀಕಾರದಿಂದಲೇ ನಾನು ಭಾಳ ಸಂತೋಷವಾಗಿದ್ದೇನೆ. ನಾನು ಪರ್ಸ್ನಲ್ ಹೇಳಿಕೊಂಡ್ರೆ ಅತಿಶಯೋಕ್ತಿ. ನನ್ನ ಮಗ ಅಸಿಸ್ಟೆಂಟ್ ಇಂಜಿನಿಯರು ಎ ಡಬ್ಲ್ಯೂ ಇ, ನನ್ನ ಸೊಸೆ ಡಾಕ್ಟರ್ ರತ್ನಮ್ಮ ಸ್ಟೇಟ್ ಶೇರ್ ಮಿನಿಸ್ಟ್ರು. ಇದೆಲ್ಲ ಭಾಗ್ಯ ಬಂದಿದ್ದು ಯಾವುದರಿಂದ ಅಂತ ಹೇಳಿದ್ರೆ ಅಂಬೇಡ್ಕರ್ ಅವರ ಕರುಣೆ, ಭಗವಾನ್ ಬುದ್ಧರ ದಯೆ. ಅಂದರೆ ಯಾರು ಭಗವಾನ್ ಬುದ್ಧರ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ ಅವರು ಉತ್ತಮವರಾಗ್ತಾರೆ ಅನ್ನೋದು ಉದಾಹರಣೆಗೆ ನಾನು ಪರ್ಸನಲ್ ಹೇಳಿದ್ದು. ಅದು ಅತಿಶಯೋಕ್ತಿ ಇರ್ಬೋದು, ಅದನ್ನು ಮನಸ್ಸಲ್ಲಿ ಇಟ್ಕೊಬೇಡಿ. ಭಗವಾನ್ ಬುದ್ಧರು ನಿಮಗೆಲ್ಲ ಓದಿದ್ದೀರಿ. ಸಿದ್ಧೋಧನ ಮಾಯಾದೇವಿ ಮಗನಾಗಿ ಸಿದ್ಧಾರ್ಥನ ಹುಟ್ಟಿದಂಥ ಬುದ್ಧ ಸಿದ್ಧಾರ್ಥ ಸಮಾಜದಲ್ಲಿ ದುಃಖ ಯಾಕಿದೆ, ಇದಕ್ಕೆ ಕಾರಣ ಏನು ಅಂತ ತನ್ನ ಬಾಲ್ಯದಿಂದಲೂ ಚಿಂತನೆ ಮಾಡ್ತಾನೆ. ಇದಕ್ಕೊಂದು ಪರಿಹಾರ ಹುಡುಕಬೇಕು ಅಂತ ಹೇಳ್ಬಿಟ್ಟು ಸುಂದರವಾದ ಹೆಂಡತಿ, ರಾಹುಲ್ ಮಗ, ಪ್ರೀತಿ ತಂದೆ ತಾಯಿ, ಸ್ನೇಹಿತರು, ಹಣ, ಅಂತಸ್ತು, ರಾಜ ಎಲ್ಲವನ್ನು ಬಿಟ್ಟು ರಾಜಕುಮಾರನಾಗಿದ್ದಿರ್ತಕ್ಕಂಥ ಒಂದು ಕಾಡುಗಳು ತಮ್ಮ ಕಾಯಕವನ್ನು ಪ್ರಯೋಜನ ಮಾಡಿ ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು. ಅದೇ ಧಮ್ಮ. ಸಂಘಂ ಶರಣಂ ಗಚ್ಚಾಮಿ ಅಂತ ಹೇಳಿದ್ರೆ ಈ ಜ್ಞಾನ ಮತ್ತು ಧಮ್ಮ ಕಾಯಕ ಉಳ್ಳಂತಹ ಜನಗಳ ಸಂಘ ಎಂಥ ಶ್ರೇಷ್ಠ ಸಂಘ ಅದು, ಶ್ರೇಷ್ಠ ಸಂಘ ಅಲ್ಲ ಅದು. ಇದನ್ನು ತ್ರಿಶರಣ ಅಂತ ಭಗವಾನ್ ಬುದ್ಧರು ಕರೀತಾರೆ. ಪಂಚಶೀಲಗಳು ಐದು. ಪಾಣಾತಿಪಾತ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ನಾನು ಪ್ರಾಣಿ ಹತ್ಯೆ ಮಾಡೋದಿಲ್ಲ. ಇಲ್ಲಿ ಪ್ರಾಣಿ ಪ್ರಾಣ ಎರಡು ಅನಲೈ ತಗೋಬೇಕು. ಭಗವಾನ್ ಬುದ್ಧರ ವಿಶೇಷ ಮಾಡಿರ್ತಕ್ಕಂಥದ್ದು ಇತರರನ್ನು ಹಿಂಸೆ ಕೊಡಬೇಡ ಇತರರಿಗೆ. ಯಾಕಂದರೆ ನೀನು ಹಿಂಸೆ ಕೊಡುವಾಗ ಅವನು ನೋವು ಅನುಭವಿಸ್ತಾನೆ. ಅದೇ ಹಿಂಸೆ ನಿನಗೆ ಬಂದಾಗ ನಿನಗೆ ಗೊತ್ತಾಗುತ್ತೆ ನೋವು ಅನ್ನೋದು ಏನದು. ಕೆಲವರು ಬೌದ್ಧ ಧರ್ಮ ಸ್ವೀಕಾರ ಮಾಡಿಬಿಟ್ಟು ಮಾಂಸ ತಿನ್ನಬಾರ್ದು ಅಂದ್ಬಿಟ್ಟು ಎಲ್ಲಿ ಬುದ್ಧ ಹೇಳಿಲ್ಲ. ಬುದ್ಧ ಏನು ಹೇಳಿದ ಅಂತ ಗೊತ್ತಾರೆ, ಬಿಕ್ಕುಗಳು ಇದಕ್ಕೋದಾಗ ದಾನಕ್ಕೆ ದಾನ ತಗೊಳಕ್ ಬರಕ್ಕೆ ಹೋದಾಗ ಮಾಂಸ ಕೊಡ್ತಾಯಿದ್ರು, ಕುರಿ ಮಾಂಸ, ಕೋಳಿ ಮಾಂಸ, ರೊಟ್ಟಿ ಎಲ್ಲ ಕೊಡ್ತಾಯಿದ್ರು. ಯಾರು ದಾನಿಗಳು ಕೊಟ್ಟಿದ್ದಾರೆ ಅದನ್ನ ಧಮ್ಮ ಸ್ವೀಕಾರ ಮಾಡಿ ಅಂತ ಹೇಳಿದ್ದಾರೆ, ತಿನ್ನಬೇಡ ಅಂತ ಏನು ಹೇಳಿಲ್ಲ. ಕೆಲವರು ಬುದ್ಧ ಮಹೋತ್ಸವ ಬಿಟ್ಟರೆ ಮಾಂಸ ನಾನು ತಿನ್ನೋದಿಲ್ಲ ನಾನು ಅಂದರೆ ಅಂದರೆ it is individual food is an individual. ಅವನು ಇಷ್ಟ ಬಂದರೆ ತಿನ್ಬೋದು, ಕಷ್ಟ ಹೋದರೆ ಬಿಡ್ಬೋದು, ಅದು ಅವರ ವೈಯಕ್ತಿಕ. ಆದ್ದರಿಂದ ಇಲ್ಲಿ ಪಾಣಾತಿಪಾತ ವೀರಮಣಿ ಸಿಕ್ಕಾಪದಂ ಸಮಾಧಿ ಅಂತ ಹೇಳಿದ್ರೆ ಇತರಿಗೆ ನೀವು ತೊಂದರೆ ಕೊಡೋಕೆ ಹೋಗ್ಬಾರ್ದು. ಆಮೇಲೆ ಅದಿನ್ನ ದಾನ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ಕಳ್ಳತನ ಮಾಡಬಾರ್ದು ಅಂತ. ಅಂದರೆ ಒಬ್ಬರ ವಸ್ತುವನ್ನ ನಾವು ಕಳ್ಳತನ ಯಾಕೆ ಮಾಡಬಾರ್ದು ಅಂತಂದರೆ, ನೀನು ಕಷ್ಟಪಟ್ಟು ಸಂಪಾದನೆ ಮಾಡಿದಂಥ ಹಣದಲ್ಲಿ ನೀನು ಸುಖವನ್ನು ಪಡು, ಇತರ.